ಹಾಲು ವಿದ್ಯುತ್ ದರ ಹೆಚ್ಚಳ ಬಳಿಕ ಮತ್ತೊಂದು ಶಾಕ್ ಎದುರಾಗಿದೆ. ಬೆಂಗಳೂರಲ್ಲಿ ನಾಳೆಯಿಂದಲೇ ಕಾವೇರಿ ನೀರಿನ ದರ ಹೆಚ್ಚಳಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಲೀಟರ್ ನೀರಿಗೆ ಗರಿಷ್ಠ ಒಂದು ಪೈಸೆ ನೀರಿನ ದರ ಹೆಚ್ಚಳ ಮಾಡೋದಕ್ಕೆ ತೀರ್ಮಾನಿಸಲಾಗಿದೆ. ಬೆಂಗಳೂರಲ್ಲಿ ನಾಳೆಯಿಂದಲೇ ಕಾವೇರಿ ನೀರಿನ ದರ ಹೆಚ್ಚಳ ಮಾಡಲಾಗಿದೆ. ಹಾಲಾಯ್ತು, ಡೀಸೆಲ್ ಆಯ್ತು, ಪೆಟ್ರೋಲ್ ಆಯ್ತು, ವಿದ್ಯುತ್ ಆಯ್ತು, ಈಗ ನೀರಿನ ದರದಲ್ಲೂ ಕೂಡ ಏರಿಕೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ನಾಳೆಯಿಂದಲೇ ಅಧಿಕೃತವಾಗಿ ಜಾರಿಯಾಗುತ್ತೆ. ವಿವಿಧ ಸ್ಲ್ಯಾಬ್ಗಳಲ್ಲಿ ದರ ಹೆಚ್ಚಳ ಮಾಡಿದ ಬಿಡಬ್ಲ್ಯೂಎಸ್ಎಸ್ಬಿ ನಾಳೆಯಿಂದಲೇ ನೀರು ಹೆಚ್ಚಳದ ಪರಿಷ್ಕೃತ ದರ ಜಾರಿಯಾಗಲಿದೆ. ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದು ಲೀಟ್ರಿಗೆ ಪ್ರತಿ ಸ್ಲಾಬ್ ವೈಸು ಸ್ಲಾಬ್ಗಳನ್ನ ಇಟ್ಕೊಂಡಿದ್ದೇವೆ. ಈಗ ಏನು ಡೊಮೆಸ್ಟಿಕ್ ಕನೆಕ್ಷನ್ಸ್ ಇದೆ, ಡೊಮೆಸ್ಟಿಕ್ ಕನೆಕ್ಷನ್ಸ್ಗಳಿಗೆ ಮ್ಯಾಕ್ಸಿಮಮ್ ಅಂದರೆ ಗರಿಷ್ಠ ಅಮೌಂಟ್ಗಳು ಏನಿದೆ ಅದಕ್ಕೆ ಮಾತ್ರ ನಾವು ಒಂದು ಪೈಸಾ ಪರ್ ಲೀಟ್ರು ಹೆಚ್ಚು ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದೀವಿ. ಆದರೆ ಕನಿಷ್ಠ ಏನು ತೊಗೊಳ್ತಾ ಇದ್ದಾರೆ ಅಂದರೆ zero to eight thousand litre slab ಇದೆ, ಅದಕ್ಕೆ ಕೇವಲ ಜೀರೋ ಪಾಯಿಂಟ್ ಒನ್ ಜೀರೋ ಪೈಸಾ ಅಂದರೆ ಒಂದು ಪೈಸಾಕ್ಕಿಂತ ತುಂಬ ಕಡಿಮೆ, zero point one five paisa per ಲೀಟ್ರಿಗೆ ಹೆಚ್ಚು ಮಾಡೋದಕ್ಕೆ. ಅರ್ಧ ಪೈಸಾ ಕೂಡ ಇಲ್ಲ, ಕಾಲು ಪೈಸಾ ಕೂಡ ಇಲ್ಲ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ zero to eight thousand litre ಏನಿದೆ ಆ ಕ್ಯಾಟಗರಿಗೆ ಕೇವಲ ಹದಿನೈದು ಜೀರೋ ಪಾಯಿಂಟ್ ಒಂದು ಐದು ಪೈಸಾ ಅಂದರೆ ಜೀರೋ ಪಾಯಿಂಟ್ ಹದಿನೈದು ಪೈಸಾ, ಒಂದು ಪೈಸಾಕ್ಕಿಂತ ಕಡಿಮೆ, ತುಂಬ ಕಡಿಮೆ, ಸೊ ಕಾಲು ಪೈಸಾಕ್ಕಿಂತ ಕಡಿಮೆ. ಸೊ ಎರಡನೇ ನೆಕ್ಸ್ಟ್ ಕ್ಯಾಟಗರಿ ನೋಡಿದರೆ ನಮ್ಮ ಎಂಟು ಸಾವಿರದ ಇಪ್ಪತ್ತೈದು ಸಾವಿರಕ್ಕೆ ಅವರಿಗೆ ಕೇವಲ ಜೀರೋ ಪಾಯಿಂಟ್ ಫೋರ್ ಜೀರೋ ಪೈಸಾ ಅಂದರೆ ಅರ್ಧ ಪೈಸಾಕ್ಕಿಂತ ಕಡಿಮೆ ನಾವು ಹೆಚ್ಚು ಮಾಡ್ತಾ ಇದ್ದೀವಿ.
ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಳದ ಎಫೆಕ್ಟ್ನಿಂದ ಶಾಲಾ ವಾಹನದ ಶುಲ್ಕ ಹೆಚ್ಚಳಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಪೋಷಕರಿಗೆ ಸ್ಕೂಲ್ ಬಸ್ ಶುಲ್ಕ ಹೆಚ್ಚಳದ ಹೊರೆ ಸಹ ಹೊರಿಸಲಾಗಿದೆ. ಈಗ ರಾಜ್ಯ ಸರ್ಕಾರ ಜನಸಾಮಾನ್ಯರನ್ನ ಏನ್ ಅಂದ್ಕೊಂಡಿದೆಯೋ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಆದಾಯ ಮಾತ್ರ ಅಷ್ಟೇ ಇದೆ, ಬಟ್ ಅವರಿಗೆ ಹೊರಿಸ್ತಾ ಇರುವಂತಹ ಹೊರೆ ಮಾತ್ರ ದುಪ್ಪಟ್ಟಾಗ್ತಾ ಇದೆ. ಈಗ ಕುಡಿಯೋ ನೀರಿಂದ ಹಿಡಿದು ತಗೊಳ್ಳೋ ಅಡುಗೆ ಪದಾರ್ಥಗಳಿಗೂ ಹಿಡಿದು ಇವರು ಎಲ್ಲದಕ್ಕೂ ಕೂಡ ದರ ಹೆಚ್ಚಳ ಮಾಡ್ತಿದ್ದಾರೆ. ಈಗ ಯಾವಾಗ ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಳ ಆಯ್ತಲ್ಲ, ಅದರ ಎಫೆಕ್ಟ್ ನಿಂದ ಈಗ ಶಾಲಾ ವಾಹನದ ಶುಲ್ಕ ಹೆಚ್ಚಳಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಪೋಷಕರಿಗೆ ಒಂದ್ ರೀತಿ ದೊಡ್ಡ ಬರೆಯನ್ನೇ ಎಳೆದಂತಾಗಿದೆ. ಖಾಸಗಿ ಶಾಲಾ ವಾಹನದ ಸಂಘದಿಂದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ತಿಂಗಳಿಗೆ ಐನೂರರಿಂದ ಆರ್ನೂರು ಹೆಚ್ಚುವರಿಗೆ ನಿರ್ಧಾರವನ್ನ ಮಾಡಲಾಗಿದೆ. ಸದ್ಯ ತಿಂಗಳಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ನೂರು ಇರೋ ಶುಲ್ಕವನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈಗ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ಮುಂದೆ ಎರಡ್ ಸಾವಿರದ ಐನೂರರಿಂದ ಮೂರು ಸಾವಿರ ಆಗುವಂತಹ ಸಾಧ್ಯತೆ ಇದೆ. ಇದೇ ವರ್ಷದಿಂದ ನೂತನ ದರ ಜಾರಿಗೆ ನಿರ್ಧಾರವನ್ನ ಮಾಡಲಾಗಿದೆ. ಖಾಸಗಿ ಶಾಲಾ ವಾಹನ ಸಂಘದ ಅಧ್ಯಕ್ಷ ನಟರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರೇನೋ ಹೇಳಿಕೆ ಕೊಡ್ತಾರೆ, ಬಟ್ ಪೋಷಕರಿಗೆ ಯಾರು ಕೂಡ ಆದಾಯ ಕೊಡ್ತಾರೆ? ಆದಾಯ ಕೂಡ ಹೆಚ್ಚಿಸ್ಬೇಕಲ್ಲ ಅವ್ರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದಾರೋ ಆ ಜಾಗದಲ್ಲಿ. ಅದಾದ್ಮೇಲೆ ಬೇಕಾದ್ರೆ ಇವರು ಯಾವ ಒಂದು ವಸ್ತುವಿನ ಬೆಲೆ ಆಗ್ಲಿ ಅಥವಾ ಈ ತರ ಡೀಸೆಲ್ ಪೆಟ್ರೋಲ್ ಯಾವ್ದ್ರ ಬೆಲೆನಾದ್ರೂ ಹೆಚ್ಚಿಸ್ಕೊಳ್ಳಿ, ಬಟ್ ಆದಾಯ ಕೂಡ ಹೆಚ್ಚಿಸ್ಬೇಕಲ್ವಾ?
ಏನು ಕೆಳವರ್ಗ ಇದೆ, ಮಧ್ಯಮ ವರ್ಗ ಇದೆ, ಇವರಿಗೆ ಶಾಲಾ ವಾಹನಗಳ ಮಕ್ಕಳಿಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ. ಇದು ತಿಂಗಳಿಗೆ ಒಂದು ಮಗುಗೆ, ಯಾಕೆಂದ್ರೆ ಇದು ಡೈಲಿ ಸಂಚಾರ ಇರ್ತಕ್ಕಂಥದ್ದು ಮಕ್ಕಳದು. ಬೆಳಿಗ್ಗೆ ಹೋಗಿ ಬಿಡಬೇಕು, ಮತ್ತೆ ಮಧ್ಯಾಹ್ನ ಕರ್ಕೊಂಬರ್ಬೇಕು. ಅದರಿಂದ ಡೈಲಿ ಸಂಚಾರದ ವ್ಯತ್ಯಯ ಆಗೋದ್ರಿಂದ, ಡೀಸೆಲಲ್ಲಿ ವ್ಯತ್ಯಾಸ ವ್ಯತ್ಯಾಸ ಆಗೋ ಕಾರಣದಿಂದ ಒಂದು ಮಗುಗೆ ಮುನ್ನೂರಿಂದ ಐನೂರು ರೂಪಾಯಿ ಹೆಚ್ಚಳವಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ ತಿಂಗಳಿಗೆ. ಅದರಿಂದ ಇದು ಇಂಡೈರೆಕ್ಟ್ ಆಗಿ ನಾವು ಪೇರೆಂಟ್ಸ್ ಹತ್ರನೇ ಕಲ ಕಲೆಕ್ಟ್ ಮಾಡಬೇಕಾಗತ್ತೆ. ಶಾಲೆಗಳು ಕಲೆಕ್ಟ್ ಮಾಡ್ತಾ ಇದ್ರೆ ಶಾಲೆಗಳು ಕೂಡ ಪೇರೆಂಟ್ಸ್ ಮೇಲೇನೆ ಹಾಕ್ತಾರೆ. ಅದರಿಂದ ಇದು ಕೇವಲ ಒಂದು ಒಂದು ಪ್ಯಾಸೆಂಜರ್ ಸೆಗ್ಮೆಂಟ್ಗೆ ಹೊಡೆತ ಅಲ್ಲ ಡೀಸೆಲ್ ಅನ್ನೋದು, ಇದು ಶಾಲಾ ವಾಹನ ಮಕ್ಕಳಿಗೆ ಕೂಡ ಹೊಡೆತ ಬೀಳುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಜೂನಲ್ಲಿ ಮತ್ತೆ ಶಾಲೆಗಳು ಓಪನ್ ಆಗುತ್ತೆ. ಅಷ್ಟರೊಳಗೆ ಸರ್ಕಾರ ಈ ಒಂದು ದರವನ್ನ ಏನು ಹೆಚ್ಚಿಗೆ ಮಾಡಿದೆ ಇದನ್ನು ವಾಪಸ್ ತಗೋಬೇಕು. ಈ ಒಂದು ಹೊರೆಯನ್ನ ಮಕ್ಕಳ ಮೇಲೆ ಏನು ಶಾಲಾ ವಾಹನ ಮಕ್ಕಳ ಮೇಲೆ ಬೀಳುತ್ತೆ ಅದನ್ನ ತಡೆಯಬೇಕು ಸರ್. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಖಂಡಿತ ಜಾಸ್ತಿ ಮಾಡಲೇಬೇಕಾಗತ್ತೆ. ಇವತ್ತಿರ್ತಕ್ಕಂಥ ಪ್ರಸಕ್ತವಾದಂಥ ದರವನ್ನು ನಾವು ತೆಗೆದುಕೊಂಡಾಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ದರ ಹೆಚ್ಚಾಗಲೇಬೇಕಾಗತ್ತೆ ಸರ್. ಅದು ಏನು.
ಹದಿನೇಳು ಸಾವಿರ ಕೋಟಿ ಅನುದಾನ ದುರ್ಬಳಕೆ ಆರೋಪ ಕೇಳಿ ಬಂದಿದೆ. ಅಮೃತ್ ಯೋಜನೆಯ ಅನುದಾನ ದುರ್ಬಳಕೆ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಎನ್ ಆರ್ ರಮೇಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಬರೋಬ್ಬರಿ ಹದಿನೇಳು ಸಾವಿರ ಕೋಟಿ ಅನುದಾನವನ್ನ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದಷ್ಟು ವ್ಯಕ್ತಿಗಳ ಹೆಸರುಗಳನ್ನ ಇಲ್ಲಿ ಉಲ್ಲೇಖ ಮಾಡಿ ಆರೋಪವನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಎನ್ ಆರ್ ರಮೇಶ್ ಆರೋಪ ಮಾಡ್ತಾ ಇರುವಂತದ್ದು. ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ ಎನ್ಆರ್ ರಮೇಶ್. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಸಚಿವ ರಹೀಂ ಖಾನ್, ಕೆಯುಡಬ್ಲ್ಯೂಎಸ್ಎನ್ಡಿಬಿ ಅಧ್ಯಕ್ಷ ಶಾಸಕ ವಿನಯ್ ಕುಲಕರ್ಣಿ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಪೌರಾಡಳಿತ ನಿರ್ದೇಶಕ ಪ್ರಭುಲಿಂಗ ಕವಲಕಟ್ಟಿ ವಿರುದ್ಧವೂ ಕೂಡ ದೂರನ್ನ ದಾಖಲು ಮಾಡಿದ್ದಾರೆ. ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿದ್ದಾರೆ ಎನ್ಆರ್ ರಮೇಶ್. ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆ ಸಹಿತ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಅಮೃತ್ ನಗರ ಯೋಜನೆಯ ಅನುಷ್ಠಾನ ಹೊಣೆ ಹೊತ್ತಿರುವಂತಹ ನಾಯಕರು ಈಗ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪೌರಾಡಳಿತ ಇಲಾಖೆ ಈ ಯೋಜನೆಗೆ ಕೇಂದ್ರದಿಂದ ಎರಡು ವರ್ಷದಲ್ಲಿ ನೀಡಲಾದಂತಹ ಅನುದಾನವನ್ನ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಎನ್ಆರ್ ರಮೇಶ್ ಆರೋಪವನ್ನ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯದ ಇಪ್ಪತ್ತ ಏಳು ನಗರಸಭೆ ಮತ್ತು ಪುರಸಭೆ ವ್ಯಾಪ್ತಿಯ ಜನಜೀವನ ಮಟ್ಟವನ್ನು ಎಲ್ಲ ರಾಜಧಾನಿಗಳ ಜನಜೀವನ ಮಟ್ಟಕ್ಕೆ ಏರಿಸುವಂಥ ಒಂದು ಉದ್ದೇಶ ಇಟ್ಕೊಂಡು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನು ಎರಡು ವರ್ಷಗಳ ಅವಧಿಯಲ್ಲಿ ಬಿಡುಗಡೆ ಮಾಡುತ್ತೆ. ನಾವು ಈ ಇಪ್ಪತ್ತೇಳು ನಗರಸಭೆ ಮತ್ತು ಪುರಸಭೆ ಆಯ್ಕೆ ಮಾಡಿಕೊಂಡು ಅಮೃತ್ ಯೋಜನೆ ಅನುಷ್ಠಾನಕ್ಕೆ ಅಂತ ಹೇಳಿ ಏನು ಆಯ್ಕೆ ಮಾಡಿಕೊಂಡಿದ್ರು, ಆ ಎಲ್ಲ ನಗರಸಭೆ ಪುರಸಭೆಗಳನ್ನು ನಾವು ಪ್ರತ್ಯಕ್ಷವಾಗಿ ಅಲ್ಲಿ ಅವಲೋಕನ ಮಾಡಿದಾಗ ಈ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದ ಅನುದಾನದ ಪೈಕಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಮೊತ್ತದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರುವಂಥದ್ದು ನಮ್ಮ ಕಣ್ಣಿಗೆ ರಾಚುವಂಥ ಉದಾಹರಣೆಗಳು ನಮ್ಗೆ ಕಾಣಸಿಕ್ತು. ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಆರ್ ಟಿ ಐ ಅರ್ಜಿ ಹಾಕಿ ದಾಖಲೆಗಳನ್ನು ತಗೊಂಡಾಗ ಇವತ್ತು ನಾನು ನಿಮ್ಮ ಸಮಕ್ಷಮದಲ್ಲಿ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ರಾಜ್ಯ ಸರ್ಕಾರದ ವಿರುದ್ಧವಾಗಿ ಈಗ ಗಂಭೀರ ಆರೋಪ ಮಾಡಿದ್ದಾರೆ ಎನ್ ಆರ್ ರಮೇಶ್ ಅವರು. ಏನಿದು ಆರೋಪ? ಈ ಆರೋಪಗಳಿಗೆ ದಾಖಲೆಗಳನ್ನ ಅಥವಾ ಸಾಕ್ಷ್ಯಗಳನ್ನ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದಾರಾ ಎನ್ ಆರ್ ರಮೇಶ್?
ಹೌದು ಚೈತ್ರ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಇಪ್ಪತ್ತೇಳು ನಗರಸಭೆ ಪುರಸಭೆಗಳ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಕೇಂದ್ರ ಸರ್ಕಾರದಿಂದ ಅಮೃತ್ ನಗರ ಯೋಜನೆ ಅಡಿಯಲ್ಲಿ ಬರೋಬ್ಬರಿ ಹದಿನೇಳು ಸಾವಿರ ಹದಿನೇಳು ಸಾವಿರ ಕೋಟಿ ರೂಪಾಯಿ ಅನುದಾನ ಬಂದಿರುತ್ತೆ. ಈ ಅನುದಾನವನ್ನ ದುರ್ಬಳಕೆ ಮಾಡಿದ್ದಾರೆ ಅಂತ ಆ ಸರ್ಕಾರದ ಮೂರು ಪ್ರಭಾವಿ ರಾಜಕಾರಣಿಗಳ ವಿರುದ್ಧ ಇದೀಗ ಬಿಜೆಪಿ ಮುಖಂಡರಾಗಿರುವಂತಹ ಎನ್ ಆರ್ ರಮೇಶ್ ಅವರು ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿರುವಂತದ್ದು. ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಅವರು, ಜೊತೆಗೆ ಪೌರಾಡಳಿತ ಸಚಿವರಾಗಿರುವಂತಹ ರಹೀಂ ಖಾನ್ ಅವರು, ಜೊತೆಗೆ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಮತ್ತು ಶಾಸಕರಾಗಿರುವಂತಹ ವಿನಯ್ ಕುಲಕರ್ಣಿ ಅವರ ವಿರುದ್ಧ ಇದೀಗ ಗಂಭೀರ ಆರೋಪವನ್ನ ಮಾಡಿರುವಂತದ್ದು. ಈ ಒಂದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಹದಿನೇಳು ಸಾವಿರ ಕೋಟಿ ಅನುದಾನ ಏನಿದೆ, ಇದು ಕೆಯು ಡಬ್ಲ್ಯೂ ಎಸ್ ಮತ್ತು ಡಿ ಬಿ ಇಲಾಖೆಯ ಅಡಿಯಲ್ಲಿ ಆ ರಾಜ್ಯದಲ್ಲಿರುವಂತಹ ಇಪ್ಪತ್ತೇಳಕ್ಕೂ ಅಧಿಕ ನಗರ ಮತ್ತು ಪೌರಸಭೆಗಳ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಅನುದಾನವನ್ನ ಹಂಚಿಕೆ ಮಾಡಲಾಗಿರುತ್ತೆ. ಆದ್ರೆ ಈ ಅನುದಾನವನ್ನ ಸಮರ್ಪಕವಾಗಿ ಸ್ಥಳೀಯ ಮಟ್ಟದಲ್ಲಿ ಹಂಚಿಕೆ ಮಾಡದೆ ಇದನ್ನ ಸಚಿವರು ಮತ್ತು I A S ಅಧಿಕಾರಿಗಳು ಮತ್ತು ಸ್ಥಳೀಯ ಮಟ್ಟದ ಇಂಜಿನಿಯರ್ಗಳು ಹಣವನ್ನ ದುರ್ಬಳಕೆ ಅಂದ್ರೆ ಭ್ರಷ್ಟಾಚಾರವನ್ನ ಎಸಗಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಇದೀಗ ಎನ್ ಆರ್ ರಮೇಶ್ ಅವರು ಮಾಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳಷ್ಟು ದಾಖಲೆಯನ್ನ ಲೋಕಾಯುಕ್ತಕ್ಕೆ ಸಲ್ಲಿಕೆ ಮಾಡಿದ್ದಾರೆ ಮತ್ತು ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ತನಿಖಾ ತನಿಖಾ ತಂಡವನ್ನ ರಚನೆ ರಚನೆಯನ್ನ ಮಾಡಿ ಈ ತನಿಖೆಯನ್ನ ಮಾಡಬೇಕು ಅನ್ನುವಂತ ಕೂಡ ಅವರು ದೂರಿನಲ್ಲಿ ಉಲ್ಲೇಖಿಸಿರುವಂತದ್ದು.
Okay
Chaitra.
okay thank you Ashiq ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಅಪೆಕ್ಸ್ ಬ್ಯಾಂಕ್ನಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ ಅವರನ್ನ ಇಡಿ ಕಸ್ಟಡಿಗೆ ಪಡ್ಕೊಂಡಿದೆ. ಹದಿನಾಲ್ಕು ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಿದೆ ಕೋರ್ಟ್. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಈಗ ಹದಿನಾಲ್ಕು ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಿದೆ ಕೋರ್ಟ್. ಒಂದನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶವನ್ನು ಹೊರಡಿಸಲಾಗಿದೆ. ವೈದ್ಯಕೀಯ ತಪಾಸಣೆಗೆ ಅವಕಾಶ ನೀಡೋದಕ್ಕೆ ನಿರ್ಧರಿಸಲಾಗಿರುವಂತದ್ದು. ಇವತ್ತು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು ಇಡಿ ಅಧಿಕಾರಿಗಳು. ಈಗ ಹದಿನಾಲ್ಕು ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಿ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ಕೋರ್ಟ್ ಈಗ ಆದೇಶವನ್ನ ಕೊಟ್ಟಿರುವಂತದ್ದು. ಒಂದನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶ ಮಾಡಲಾಗಿದೆ. ವೈದ್ಯಕೀಯ ತಪಾಸಣೆಗೆ ಅವಕಾಶವನ್ನ ನೀಡೋದಕ್ಕೂ ಕೂಡ ಷರತ್ತನ್ನ ವಿಧಿಸಲಾಗಿದೆ. ಇವತ್ತು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು ಇಡಿ ಅಧಿಕಾರಿಗಳು. ಅಪೆಕ್ಸ್ ಬ್ಯಾಂಕ್ನಲ್ಲಿ ಬಹುಕೋಟಿ ಹಗರಣದಲ್ಲಿ ಈತ ಭಾಗಿಯಾಗಿದ್ದಾರೆ ಅಂತ ಹೇಳಿ ಇಡಿ ಅಧಿಕಾರಿಗಳು ಕೋರ್ಟ್ಗೆ ಇವರನ್ನ ಸಬ್ಮಿಟ್ ಮಾಡಿದ್ರು. ನ್ಯೂಸ್ ಏಟೀನ್ ನ ರೈಸಿಂಗ್ ಭಾರತ್ ಸಮ್ಮಿಟ್ ಎರಡ್ ಸಾವಿರದ ಇಪ್ಪತ್ತೈದು ನ್ಯೂಸ್ ಏಟೀನ್ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಬಗ್ಗೆ ಮೋದಿ ಮಾತನಾಡಿದ್ದಾರೆ. ನ್ಯೂಸ್ ಏಟೀನ್ ನ ರೈಸಿಂಗ್ ಭಾರತ್ ಸಮ್ಮಿಟ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ನ್ಯೂಸ್ ಏಟೀನ್ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಬಗ್ಗೆ ಮೋದಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕಲ್ಲು ಬಂದೂಕು ಸದ್ದು ಮಾಡ್ತಿಲ್ಲ. ಬಿಜೆಪಿ ಸರ್ಕಾರದಿಂದ ಕಾಶ್ಮೀರದ ವಾತಾವರಣವೇ ಕಂಪ್ಲೀಟ್ ಆಗಿ ಬದಲಾಗಿದೆ. ನ್ಯೂಸ್ ಏಟೀನ್ ರೈಸಿಂಗ್ ಭಾರತ್ ಸಮ್ಮಿಟ್ನಲ್ಲಿ ಮೋದಿ ಮಾತನಾಡಿದ್ದಾರೆ.
जम्मू कश्मीर में दशकों तक युवाओं की अनेक पीढ़ियां बम, बंदूक और पत्थरबाजी में खप गई, लेकिन दशकों तक देश पर शासन करने वाले इस आग को बुझाने का साहस नहीं दिखा पाए। हमारी सरकार की स्ट्रांग पॉलिटिकल will और संवेदनशीलता के चलते आज वहां हालत बदले हैं। आज जम्मू कश्मीर का नौजवान विकास से जुड़ हो चुका है।
ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ನ್ಯೂಸ್ ಏಟೀನ್ ಅಪರೂಪದ ಅವಕಾಶವನ್ನ ಒದಗಿಸ್ತಾ ಇದೆ. ನ್ಯೂಸ್ ಏಟೀನ್ ಸಹಯೋಗದಲ್ಲಿ ವಿದ್ಯಾಸಂಗಮ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಈ ಬಾರಿ ಶಿವಮೊಗ್ಗದಲ್ಲಿ ನಡೀತಾ ಇದೆ. ನ್ಯೂಸ್ ಏಟೀನ್ ಎಜುಕೇಷನ್ ಎಕ್ಸ್ಪೋಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಸನ್ನಾನಾಥ ಸ್ವಾಮೀಜಿ ಚಾಲನೆ ಕೊಟ್ಟಿದ್ದಾರೆ. ಶಿವಮೊಗ್ಗದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಇವತ್ತು ಹಾಗೂ ನಾಳೆ ಕಾರ್ಯಕ್ರಮ ಇರಲಿದ್ದು, ನಲವತ್ತಕ್ಕೂ ಅಧಿಕ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ವಿದ್ಯಾಸಂಗಮದಲ್ಲಿ ಪಾಲ್ಗೊಳ್ಳಲಿದೆ. ವಿದ್ಯಾರ್ಥಿಗಳಿಂದ ಭರ್ಜರಿ ರೆಸ್ಪಾನ್ಸ್ ಬರ್ತಾ ಇದ್ದು, ವೃತ್ತಿಪರ ಪರೀಕ್ಷೆಗೆ ತಜ್ಞರು ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಯಾದಗಿರಿ ಜಿಲ್ಲೆ ಶಹಾಪುರ ನಗರದ ಹೊರಭಾಗದಲ್ಲಿರೋ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಇನ್ನೂರಕ್ಕೂ ಅಧಿಕ ಮನೆಗಳನ್ನ ಕಟ್ಟಲಾಗಿದೆ. ಆದ್ರೆ ಮೂಲ ಸೌಕರ್ಯಗಳೇ ಇಲ್ಲ. ಮನೆಗಳನ್ನ ಕಟ್ಟಿ ನಾಲ್ಕು ವರ್ಷ ಕಳೆದ್ರೂ ಹಸ್ತಾಂತರ ಮಾಡ್ತಾ ಇಲ್ಲ. ಅಧಿಕಾರಿಗಳಿಗೆ ಜನ ಶಾಪ ಹಾಕ್ತಿದ್ದಾರೆ. ಈ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮ ನೋಡಿ.
ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಟೀನ್ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಅಭಿವೃದ್ಧಿ ಹಾಗೂ ಬೆಳವಣಿಗೆಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಟೀನ್. ಇವತ್ತು ನಾನು ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿದ್ದೀನಿ. ಈ ಶಹಾಪುರದ ಹೊರವಲಯದಲ್ಲಿ ಕೊಳಚೆ ಅಭಿವೃದ್ಧಿ ನಿಗಮದಿಂದ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನೇನೋ ಕಟ್ಟಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮನೆಗಳನ್ನು ಕಟ್ಟಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ಹಂಚುವಂಥ ಒಂದು ಕಾರ್ಯಕ್ರಮ ಕೂಡ ಅಷ್ಟಿದಾಗಿತ್ತು. ಆದರೆ ಈ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಕಟ್ಟಿರುವಂಥವ್ರು ಅರ್ಧ ಬರ್ಧ ಮನೆಗಳನ್ನು ಕಟ್ಟ ಬಿಟ್ಟಿದ್ದಾರೆ. ಇದರಿಂದ ಪುಂಡ ಪೋಕಿರಿಗಳ ಅಡ್ಡೆ ಕೂಡ ಅಷ್ಟೇ ಈ ಒಂದು ಪ್ಲೇಸ್ ಆಗಿರುವಂತಹದ್ದು. ಸಾಕಷ್ಟು ಬಾರಿ ಸಂಬಂಧಪಟ್ಟಂಥವ್ರು ಗಮನಕ್ಕೆ ತಂದರೂ ಕೂಡ ಅಷ್ಟೇ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅನ್ನುವಂಥ ಒಂದು ಮಾತನ್ನ ಶಹಾಪುರದ ಜನ ಕೂಡ ಹೇಳ್ತಾ ಇರುವಂಥದ್ದು. ಈ ಒಂದು ವಿಚಾರವಾಗಿ ಮಾತನಾಡೋದಕ್ಕೆ ಶಹಾಪುರದ ಜನ ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಣ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ ಅಂತೇಳಿ. ಸರ್, ಬಡವರಿಗೆ ಅಂತ ಹೇಳ್ಬಿಟ್ಟು, ಅರ್ಹರಿಗೆ ಅಂತ ಹೇಳ್ಬಿಟ್ಟು ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನು ಕಟ್ಟಿದ್ದಾರೆ. ಕಟ್ಟಿರುವಂಥ ಮನೆಗಳನ್ನ ಯಾವುದೂ ಕೂಡ ಕಂಪ್ಲೀಟ್ ಮಾಡಿಲ್ಲ, ಯಾಕೆ ಅಂತ?
ಇವತ್ತು ಸರ್ಕಾರ ಏನು ಜನರ ತೆರಿಗೆಯಲ್ಲಿ ಇವತ್ತೇನದ ಸುಮಾರು ದುಡ್ಡನ್ನು ಖರ್ಚು ಮಾಡಿ ಇವತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನದ ಈ ಒಂದು ಮನೆಗಳನ್ನು ರಾಜೀವ್ ಗಾಂಧಿ ಯೋಜನೆ ಅಡಿಯಲ್ಲಿ ಏನದ ಇವತ್ತು ಮನೆಗಳನ್ನು ನಿರ್ಮಾಣ ಮಾಡಿದರು. ಈ ಮನೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಡವರಿಗೂ ಅಥವಾ ತಾವೇನದ ಈ ಒಂದು ಕಾಂಟ್ರಾಕ್ಟರ್ಗಳಿಗೆ ಅಥವಾ ತಮ್ಮ ಸರ್ಕಾರದಿಂದ ಏನಾದ ಯೋಜನೆ ಮಾಡಿ ದುಡ್ಡನ್ನು ವ್ಯಯ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮ್ಗೆ ಅನ್ಸಕತ್ತದ. ಬಡ ಎಲ್ಲಿ ಬಡವರು ಮನೆ ಇಲ್ದೇ ಎಷ್ಟೋ ಜನ ಗುಡಿಸಲುಗಳನ್ನು ಹಾಕ್ಕೊಂಡು ಎಷ್ಟೋ ಜನ ಇನ್ನೂ ಕೂಡ ಶಾಪೂರಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಅದಾರ.
ಹ್ಮ್
ಆದರೂ ಈ ಸರ್ಕಾರದಿಂದ ಏನು ಬಂದಿರತಕ್ಕಂಥ ಯೋಜನೆಯನ್ನು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ, ಮೊದಲನೇದಾಗಿ ಅಧಿಕಾರಿಗಳು ಸರಿಯಾಗಿ ಇಲ್ಲಿ ನೋಡ್ರಿ, ಇಲ್ಲಿ ತಾವು ಗಮನಿಸಿದಾಗೆ ಇಲ್ಲಿ ಯಾವುದೇ ವಿದ್ಯುತ್ತು ಮತ್ತು ನೀರು, ಚರಂಡಿ ಇನ್ನಿತರ ಮೂಲಭೂತ ಸೌಕರ್ಯಗಳ ಕೊರತೆನೇ ಮೊದಲು ಮೇಲ್ನೋಟಕ್ಕೆ ಎದ್ದು ಕಾಣಕತ್ತದ.
ಹ್ಮ್
ನಾವು ಇದ್ರ ಬಗ್ಗೆನೂ ಕೂಡ ಹಲವಾರು ಬಾರಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಕೂಡ ತಿಳಿಸಿದ್ವಿ.
ಹ್ಮ್
ಬಡವರೆಲ್ಲರಿಗೂ ಕೂಡ ಈಗಾಗಲೇ ಮಳೆ, ಚಳಿ, ಗಾಳಿ, ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ಎಲ್ಲಾದರೂ ಒಂದು ಕಡೆ ಒಂದು ಗೂಡನ್ನು ಸರ್ಕಾರ ಕಟ್ಟಿಕೊಟ್ರೆ ಜನರು ಆರಾಮಾಗಿ ಒಂದು ಸ್ವಲ್ಪ ಬಡವರು ಇರ್ಬೋದು ಅಂತಕ್ಕಂಥ ಒಂದು ಈ ಯೋಜನೆ ಇರ್ತಕ್ಕಂಥದ್ದು.
ಈಗ ಜಿ ಪ್ಲಸ್ ಟು ಕ್ಯಾಟಗಿರಿಯಲ್ಲಿ ಒಂದು ಮನೆಗಳನ್ನ ಈಗಾಗಲೇ ಕಟ್ಟಿದ್ದಾರೆ, ಸುಮಾರು ಎರಡರಿಂದ ಮೂರು ಕೋಟಿ ವೆಚ್ಚದಲ್ಲಿ ಅಂತ ಹೇಳಿದ್ದಾರೆ. Almost seventy seventy five percent ಮನೆ ಫಿನಿಶ್ ಆಗಿದೆ. ಯಾಕೆ ಇದು ಫಿನಿಶ್ ಆಗಿರುವಂಥ ಮನೆಗಳನ್ನ ಕೊಡೋದಕ್ಕೆ ಎರಡು ಮೂರು ವರ್ಷಗಳು ಬೇಕಾಗಿತ್ತಾ ಅಂತ?
ಸರ್, ಈಗ ಇವು ಸರ್ಕಾರ ಯಾವ ರೀತಿ ಆದಂತಂದರೆ ಯೋಜನೆಗಳನ್ನು ಸರ್ಕಾರಗಳು ಮೊದಲು ಕಂಪ್ಲೀಟ್ ಮಾಡೋಂಗಿಲ್ಲ, ಮಾಡೋದು ಅರ್ಧಂಬರ್ಧ ಕೆಲಸಗಳನ್ನು ಮಾಡಿ ಅಲ್ಲೇ ಬಿಟ್ಟು ಹೋಗ್ತಕ್ಕಂಥದ್ದು ಇದು ಈ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ.
ಹ್ಮ್
ಯಾಕಂದರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಹ್ಮ್
ಯಾಕಂದರೆ ಇಲ್ಲಿ ಅಧಿಕಾರಿಗಳನ್ನು ಅಷ್ಟೇ, ರಾಜಕೀಯ ಧುರೀಣರು ಕೂಡ ಅಷ್ಟೇ, ಎಲ್ಲರೂ ಅದೇ ರೀತಿ ಆದಾಗ ಯಾವುದೇ ಇಂಥ ಕಾಮಗಾರಿಗಳು ನೆನೆಗುದಿಗೆ ಬೀಳ್ತಕ್ಕಂಥದ್ದು ಇದು ಸಹಜವಾಗಿ ಆಗ್ಯದ.
ಹ್ಮ್
ಆದರೆ ಇಲ್ಲಿ ತನಕ ಕೂಡ ಇಷ್ಟೆಲ್ಲ ವಿಚಾರಗಳನ್ನು ಎಲ್ಲರಿಗೂ ಕೂಡ ಗೊತ್ತದ. ಬಡವರಿಗೆ ಇದನ್ನು ಬೇಗವಾಗಿ ನಾವು ಕಾಮಗಾರಿಯನ್ನು ಪೂರ್ಣ ಪೂರ್ಣಗೊಳಿಸಿ ಅವ್ರಿಗೆ ಮನೆಗಳನ್ನು ಹಂಚಿಕೆ ಮಾಡಿದ್ರೆ ಇವತ್ತು ಐವತ್ತೈವತ್ತು ಸಾವಿರ ರೂಪಾಯಿ ಡೀಡ್ಗಳನ್ನು ಕೂಡ ಈಗಾಗಲೇ ತೆಗೆದುಕೊಂಡ್ರಂತೆ.
ಹ್ಮ್
ಆದರೂ ಕೂಡ ಇಲ್ಲಿ ತನಕ ಯಾವುದೇ ಇದ್ರ ಬಗ್ಗೆ ಕೂಡ ಚಕಾರ ಎತ್ತಿಲ್ಲ, ಇದ್ರ ಬಗ್ಗೆ ಯಾವುದ್ರ ಈ ಅಭಿವೃದ್ಧಿ ಬಗ್ಗೆ ಯಾರು ಕೂಡ ಮಾತನಾಡ್ತಿಲ್ಲ.
ಓಕೆ
ಯಾಕಿಂಥ ಒಂದು ವ್ಯವಸ್ಥೆ ಆದಪ್ಪ ಅಂತಂದರೆ ನಮ್ಮಲ್ಲಿ ಇರ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ.
ಓಕೆ
ಎಲ್ಲರೂ ಕೂಡ ರಾಜಕಾರಣ ಮಾಡ್ತಾರೆ, ಯಾರು ಬ ಬಡವ್ರ ಪರವಾಗಿ ಕೆಲಸವನ್ನು ಮಾಡೋಂಗಿಲ್ಲ ಅಂತಕ್ಕಂಥದ್ದು ಇದು ಒಂದೇ ಸಾಕ್ಷಿ ಇದಕ್ಕೆ.
ಸರ್, ಈಗ ಆಲ್ಮೋಸ್ಟ್ ಇನ್ನೂರಕ್ಕೂ ಹೆಚ್ಚು ಮನೆಗಳು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಸರ್. ಯಾಕಂದರೆ ಮನೆಯೇ ಗತಿ ಇಲ್ಲ ಅಂದ್ಕೊಂಡು ಟೆಂಟ್ಗಳು ಹಾಕ್ಕೊಂಡಿರೋ ಅಂಥವ್ರಿಗೆ ಇಂಥದ್ದೊಂದು ಮನೆ ಸಿಕ್ಕಿದ್ರೆ ಅದೇ ರೀತಿ ಒಂದು ಸ್ವರ್ಗ ರೀತಿಯಾಗಿ ಅವರೆಲ್ಲರೂ ಫೀಲ್ ಆಗ್ತಾರೆ. ಸೊ ಯಾಕೆ ಕೊಡೋದಕ್ಕೆ ಮನೆಗಳು ಮೂರು ವರ್ಷ ಆಯ್ತಂತೆ, ಆಲ್ಮೋಸ್ಟ್ ಈ ಸ್ಟೇಜಿಗೆ ತಂದಿರೋಂಥ ಮನೆಗಳು ಹಿಂಗೆ ಇದ್ದಾವೆ.
ಇದರಲ್ಲಿ ಏನಂದ್ರೆ ರೀ, ಅಧಿಕಾರಿಗಳದೇ ಮುಖ್ಯವಾದ ಪಾತ್ರ ಇರ್ತದೆ ರೀ.
ಹ್ಞೂ
ಅಧಿಕಾರಿಗಳು ಮುತುವರ್ಜಿಸಿ ಸಂಬಂಧಪಟ್ಟವರಿಂದ ಏನಾದರೂ ಹಣಕಾಸಿನ ವ್ಯವಸ್ಥೆ ಬೇಕಾದ್ರೆ ತಗೊಂಡು ಮುಂದುವರಿಸ್ಬೇಕು.
ಹ್ಞೂ ಹ್ಞೂ
ಅವರ ನಿರ್ಲಕ್ಷ್ಯತನ ಮತ್ತು ಇಲ್ಲಿರುವಂಥ ನಮ್ಮಲ್ಲಿ ಶಕ್ತಿ ಇಲ್ಲ ರೀ ಕೇಳೋಂಥದ್ದು. ಯಾಕಂತ ಕೇಳೋಂಥ ಶಕ್ತಿ ನಮ್ಮ ಭಾಗದಲ್ಲಿ ಇಲ್ಲ ರೀ.
ಹ್ಞೂ
ಅವ್ರು ಏನಂತಾರೆ ಅಂದ್ಕೊಂಡು ಅಂದಂಗೆ ಹೊಂಟೀವಿ ನಾವು.
ಹ್ಞೂ
ಹೀಗಾಗಿ ಈ ವೀಕ್ನೆಸ್ಲಿಂದ ಅವರು ಇಷ್ಟ ಬಂದಂಗೆ ಮಾಡ್ತಾಯಿದ್ದಾರೆ, ಅಧಿಕಾರ ನಡೆಸ್ತಾ ಇದ್ದಾರೆ.
ಹ್ಞೂ
ಅದಕ್ಕಾಗಿ ನಿಮ್ಮಂಥವ್ರು ಬಂದು ಇದರಲ್ಲಿ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಅಥವಾ ಇದ್ರ ಬಗ್ಗೆ ಧ್ವನಿ ಎತ್ತೋಕೆ ಅನುಕೂಲ ಆಗ್ತದೆ ರೀ. ನಿಮ್ಮಂಥವ್ರು ಆಗಾಗ ಬರ್ತಾ ಇರಬೇಕು.
ಯಾಕಂದರೆ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಪ್ರಾಜೆಕ್ಟ್ ಇದು, ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆ ಆಯಿತು.
ಹೌದು ಹೌದು, ಆರು ವರ್ಷ ಆರು ವರ್ಷ ಆಯಿತು.
ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಆರು ವರ್ಷ ಆಯಿತು.
ಹೌದು ಹೌದು,
ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಎಲ್ಲರೂ ಕೂಡ ಅರ್ಜಿಗಳು ಹಾಕ್ಕಂತಿದ್ದಾರೆ ಈಗ. ಯಾಕಂದರೆ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಅರ್ಹ ಫಲಾನುಭವಿಗಳು ಯಾರೇ ಇದ್ರು ಅರ್ಜಿ ಹಾಕೊಳ್ಳಿ, ಐವತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಿ ಅಂದವ್ರೆ. ಪಾಪ ಎಲ್ಲರೂ ಹೋಗಿ ಆನ್ಲೈನಲ್ಲಿ ಅರ್ಜಿ ಹಾಕೊಂಡು ಕೂತ್ಕೊಂಡವ್ರೆ, ಓ ನಮಗೆ ಮನೆ ಬರುತ್ತೆ ಮನೆ ಬರುತ್ತೆ ಮನೆ ಬರುತ್ತೆ. ಪಾಪ ಆರು ವರ್ಷದಿಂದ ಐವತ್ತು ಸಾವಿರ ರೂಪಾಯಿ ದೊಡ್ಡ ಅಮೌಂಟು, ಆ ಅಮೌಂಟ್ ವಾಪಸ್ ತಗೊಳಕ್ ಆಗ್ತಿದೆಯಾ ಹೇಗೆ ಅಂತೀವ್ರು. ಹೋಗ್ಲಿ ನಮ್ಗೆ ಬೇಡ ಮನೆ ಬೇಡ ಅಂತ ಅನ್ಕೊಂಡಿದ್ದಾರೆ ಹೇಗೆ?
ಅದು ಸಾಧ್ಯ ಆಗಲ್ಲ ರೀ. ಈಗ ಆಲ್ರೆಡಿ ತೊಗೊಂಡಿಟ್ಟು ತೊಗೊಂಡ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಅವರು.
ಹಾಂ
ಅದನ್ನು ರಿಟರ್ನ್ ಮಾಡೋದು ಕಷ್ಟ.
ಹ್ಞೂ
ಆದರೂ ಆಯ್ಕೆನೂ ಮಾಡ್ತಾಯಿಲ್ಲ, ಆಯ್ಕೆನೂ ಆಗಿಲ್ಲ ಇನ್ನು.
ಹ್ಞೂ
ಯಾರಿಗೆ ಬೇಕೆಂಬ ಆಯ್ಕೆನೂ ಮಾಡಿಲ್ಲ, ಆ ಪ್ರಕ್ರಿಯೆಯನ್ನು ಪೆಂಡಿಂಗ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೀಗಾಗಿ ಬಡವ್ರಿಗೆ ಭಾಳ ತೊಂದರೆ ಆಗ್ಲಿಕತ್ತೀರಿ.
ಹ್ಞೂ
ಆದ್ರೆ ಅದೇನಂತಾರೆ, ಬಾಯಿ ನೀರು ಆದಂಗೆ ಆಗಿದೆ, ಬಾಯಿನ ಬಿಂಬ ಆದಂಗೆ ಆಗಿದೆ, ಬಿಂಬ ಕಾಣುತ್ತೆ ಕೈಗೆ ಬರ್ತಾ ಇಲ್ಲ, ಹಂಗಾಗಿದೆ.
ಹ್ಞೂ ಹ್ಞೂ
ಆದಷ್ಟು ನೀವು ಇಂಥ ಕಾರ್ಯಕ್ರಮಗಳನ್ನು ಆಗಾಗ ಈ ಭಾಗದಲ್ಲಿ ಭಾಳಷ್ಟು ಸಮಸ್ಯೆಗಳಿವೆ, ಆಗಾಗ ಮಾಡಿದರೆ ಭಾಳ ಪುಣ್ಯ ಬರ್ತದೆ ನಿಮಗೆ.
ಹ್ಞೂ ಓಕೆ ಸರ್, ನೀವು ಕೂಡ ಅಷ್ಟೇ. ಅಲ್ಲ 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 ಅವರು ಮಾತಾಡ್ತಾರೆ, ನೀವು ಮಾತಾಡಿ. ಈಗ ನೀವು ನೋಡ್ದಂಗೆ ಇಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ? ಯಾಕಂದರೆ ಈಗ ಇಷ್ಟರ ಮಟ್ಟಕ್ಕೆ ಕಟ್ಟಿ ಬಿಟ್ಬಿಟ್ಟಿದ್ದಾರೆ ಇವರು, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು.
ಇಲ್ಲಿ ರಾತ್ರಿಗೆ ಬಂದು ಇಲ್ಲೇ ಕುಡಿತಾರೆ ರೀ, ಇಸ್ಪೀಟ್ ಆಡ್ತಾರೆ, ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಆಗ್ತಿರ್ತಾವೆ ರೀ.
ಹ್ಞೂ ಹ್ಞೂ
ಇದು ಬಡವ್ರ ಮಂದಿಗೆ ಸಿಗೋದು, ಶ್ರೀಮಂತ ಮಂದಿಗೆ ಸಿಗೋದು ರೀ.
ಹ್ಞೂ
ಪ್ಯೂವರ್ ಕಾಂಗ್ರೆಸ್ ಕಾರ್ಯಕರ್ತರ ಮನೆಗೆ ಅವ್ರಿಗೆ ಸಿಕ್ಕೈತೆ ರೀ ಅದು.
ಹ್ಞೂ ಓ, ಇಲ್ಲಿನ ಎಮ್ ಎಲ್ ಎ ಕಾಂಗ್ರೆಸ್ ಅವರಾ?
Congress M L A Shri Sharanabasappa Gowda Darshanapur ಪೂರ ಅವ್ರ ಕಾರ್ಯಕರ್ತಾಗಿ ಇದು ಲಾಭ ಆಗ್ತಾರೆ.
ಹಾಂ
ಕಾಂಟ್ರಾಕ್ಟರ್ ಅವ್ರೇ ಯಾರು ಎಲ್ಲ ಮಂದಿ ಅವ್ರಿಗೆ ಲಾಭ ಆಗೋದು ಪ್ರಾಜೆಕ್ಟ್ ಆದ್ರಿ ಅದು.
ಹ್ಞೂ ಹ್ಞೂ ಓ, ಅಂದರೆ ಎಲೆಕ್ಷನಲ್ಲಿ ಅವ್ರ ಜೊತೇಲಿ ಯಾರ್ಯಾರು ಓಡಾಡಿದ್ರು ಅವ್ರಿಗೆಲ್ಲರಿಗೂ ಒಂದೊಂದು ಮನೆ ಕೊಡೋಣ ಅಂತ ನಿರ್ಧಾರ ಮಾಡಿದ್ದಾರೆ ಹೇಗೆ ಅಂತ ಅವರು?
ಅವ್ರು ನಿರ್ಧಾರ ಮಾಡ್ಯಾರ. ಅವ್ರಿಗೆ ಕಾರ್ಯಕರ್ತರ ಮನೆ ಯಾರು, ಬರೋ ಶ್ರೀಮಂತ ಮನೆ ಯಾರು ಇಲ್ಲಿ ಅಷ್ಟೇ. ಬಡವ್ರ ಮಂದಿಗೆ ಸಿಗೋದು, ಶ್ರೀಮಂತಗೆ ಸಿಗೋದು ರೀ.
ಈಗ ಆಲ್ಮೋಸ್ಟ್ ಬಡವರು ತುಂಬ ಜನ ಇನ್ನೂರು ಮನೆ ಕಟ್ಟಿದ್ರೆ ಅಂದರೆ ಎರಡು ಸಾವಿರ ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಆನ್ಲೈನಲ್ಲಿ, ನಮಗೂ ಸಿಗುತ್ತೇನೋ ಮನೆ ಅಟ್ಲೀಸ್ಟು ಅಂತ ಹೇಳ್ಬಿಟ್ಟು. ಸೊ ಆ ಎರಡು ಸಾವಿರ ಜನಕ್ಕೂ ಸಿಗಲ್ಲ ಅಂತೀರಾ?
ಇಲ್ಲ ರೀ, ಇದ್ರೊಳಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಶ್ರೀಮಂತ ಮಂದಿ ಕಾರ್ಯಕರ್ತರ ಯಾರು, ಕಾಂಗ್ರೆಸ್ ಕಾರ್ಯಕರ್ತರ ಮನೆಯೇ ಅದ್ರೊಳಗೆ
ಹ್ಞೂ ಆಲ್ರೆಡಿ ಹಂಚಿಕೆ ಆಗ್ಬಿಟ್ಟಿದೆ ಅವ್ರಿಗೆ ಅನ್ಅಫಿಷಿಯಲ್ ಆಗಿ.
ಅವ್ರಿಗೆ ಆಗಲೇ ಆಗೈತೆ ರೀ ಅವ್ರಿಗೆ. ಹಾಂ ಅದು.
ಹ್ಞೂ ಏನು ಹೇಳ್ತೀರಿ ಸರ್ ನೀವು? ಈಗ ನೀವು ನೋಡಿದ್ರಿ ಇನ್ನೂರು ಮನೆಗಳು ಕಟ್ಟಿದ್ದಾರೆ, ನಿಮಗೂ ಒಂದು ಮನೆಯಲ್ಲಿ ತಗೊಳ್ಬೇಕು, ನಮಗೂ ಅಂತ ಏನಾದರೂ ಮಾಡಬೇಕು ಅನ್ನೋವಂಥದ್ದು ಇದೆಯಾ ಹೇಗೆ ಅಂತ?
ಇಲ್ಲ, ಬಡವ್ರು ಸಿಕ್ಕರೆ ಒಳ್ಳೇದು ಸರ್.
ಹಾಂ
ಇಲ್ಲ, ಅತಿ ಹೆಚ್ಚು ಶ್ರೀಮಂತರಿಗೆ ಸಿಗೋದು ಭಾಳ ಇದೆ ಸರ್ ಇಲ್ಲಿ ಮನೆಗಳು.
ಹ್ಞೂ ಹ್ಞೂ ಈ ಮನೆ ಹಂಚಿಕೆಯಲ್ಲೂ ರಾಜಕೀಯ ನಡೆಯುತ್ತೆ ಅಂತೀರಾ?
ಇಲ್ಲಿ ಶಹಾಪುರ ತಾಲೂಕ್ದಾಗ ಜಾಸ್ತಿ ರಾಜಕೀಯನೇ ಆದ ಸರ್. ಒಂದು ಸಣ್ಣ ವಿಷಯನ ರಾಜಕೀಯ ಇದೆ ಸರ್ ಫುಲ್ ಅದೇ.
ಹಾಂ ಹ್ಞೂ ನೀವು ಯಾವ ಪಕ್ಷದಲ್ಲೂ ಗುರುತಿಸ್ಕೊಂಡಿಲ್ವಾ?
ಹಾಂ, ಇಲ್ಲ ಸರ್, ನಾವು ಸಂಘಟನೆ ಇದ್ದೀವಿ ಸರ್.
ಏಕೆ? ಅಲ್ಲ, ನೀವು ಗುರುತಿಸ್ಕೊಂಡಿದ್ರೆ ಬಹುಶಃ ನಿಮಗೂ ಒಂದು ಮನೆ ಬಂದಿರೋದಲ್ಲ ಈಗ.
ಇಲ್ಲ ಸರ್,
ಹಾಂ, ಅಲ್ಲ ಅವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ನಲ್ಲಿ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೋ, ಎಮ್ ಎಲ್ ಎ ಜೊತೆ ಯಾರೆಲ್ಲ ನಿಂತ್ಕೊಂಡು ಓಡಾಟ ಮಾಡಿದಾರೋ, ಓಟ್ಗಳು ಹಾಕ್ಸಿದಾರೋ ಅಂಥವ್ರ ಮನೆಗಳು ಹಂಚಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಅವರು ಅಂತ.
ಹೆಚ್ಚು ಕಾಂಗ್ರೆಸ್ ಲೀಡ್ರಿಗೆ ಮನೆ ಸಿಗ್ತದೆ ಸರ್ ನಮ್ಮ ತಾಲೂಕದಾಗ, ಶಹಾಪುರ ತಾಲೂಕ್ದಾಗ ಸರ್.
ಹ್ಞೂ ಹಾಂ ಈಗ ಬಡವ್ರ ಗತಿ ಏನು? ಈಗ ಆಲ್ರೆಡಿ ಆನ್ಲೈನಲ್ಲಿ ಪಾಪ ಅರ್ಜಿಗಳು ಹಾಕ್ಕೊಂಡಿದ್ದಾರೆ, ಯಾರ್ಯಾರಿಗೆ ಮನೆ ಬೇಕೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಹಾಕಿ ಅಂತ.
ಬಡವ್ರು ಸಿಗೋದು ಕಷ್ಟ ಸರ್ ಇಲ್ಲಿ, ಬಡವ್ರಿಗೆ ಸಿಗೋದು ಮಾತ್ರ ಕಷ್ಟ ಸರ್.
ಹ್ಞೂ ಹ್ಞೂ
ಜಾಸ್ತಿ ಲೀಡ್ರಿಗೆ ಮನೆ ಸಿಗ್ತವೆ ಸರ್.
ಹ್ಞೂ ಈ ಓಡಾಡ್ಕೊಂಡು ಬಂದಿದ್ದೀರಾ ಎಲ್ಲ ಮೇಲೆ ಕೆಳಗೆಲ್ಲನೂ, ಹೆಂಗೆ ಹೆಂಗಿದೆ?
ಏನೇ ಸರ್, ಮಳೆ ಬಂದ್ರೆ ಎಲ್ಲ ಸೋರ್ತೇವೆ ಸರ್.
ಹ್ಞೂ
ಮತ್ತು ಈ ಬೀಸ್ಮಿಡ್ಕಿನ ರೋಡ್ ಭಾಳ ಹೈಟ್ ಆಗೈತೆ ಸರ್.
ಹ್ಞೂ
ಮಳೆ ಬಂದ್ರೆ ಫುಲ್ಲು ತಳಗಿನ ಫ್ಲೋರ್ ಎಲ್ಲ ನೀರಲ್ಲೇ ನಿಂದಿರ್ತವೆ ಸರ್.
ಹ್ಞೂ
ಕೆಲಸನ ಬರೋಬ್ಬರಿ ಆಗಿಲ್ಲ ಸರ್.
ಹ್ಞೂ
ಹಾಂ ಸರ್.
ಹ್ಞೂ ನೋಡಿದ್ರ ಸರ್ ನೀವು? ಇನ್ನೂರು ಮನೆ ಆಲ್ಮೋಸ್ಟ್ ಕಟ್ಟಿದ್ದಾರೆ.
ನಾವು ನೋಡೋದಕ್ಕಿಂತ ನೀವು ನೋಡೋದು ಮೇನ್ ಆದ್ರಿ.
ಹ್ಞೂ
ನೀವು ಕಣ್ಣಿಗೆ ಕಾಣ್ತದೆ ಎಲ್ಲ ವಿಷಯಗಳನ್ನು, ಯಾವ್ದಾಗಲಿ ಕಟ್ಟೋದಾಗಲಿ ಯಾವುದಾಗಲಿ.
ಹ್ಞೂ
ಅತಿ ಹೆಚ್ಚು ಮನೆಕಿನ್ನ ರೋಡೇ ಜಾಸ್ತಿ ಆಗ್ಯಾವ. ಮುಂದೆ ಬರುವಂಥ ದಿನಗಳಲ್ಲಿ ಮಳೆ ಹೆಚ್ಚಾದಾಗ ರೂಮ್ ಒಳಗೆ ಹೊಕ್ಕೋಬೋದನಂತ ನಮಗೆ ಸಂಭವ ಆಗ್ಯದ ರೀ ನೀರು.
ನೀರು. ಹಾಂ
ಯಾಕಂದ್ರೆ ಪ್ರತಿಯೊಂದು ಈ ಬಿಲ್ಡಿಂಗಲ್ಲಿ ಎರಡುನೂರು ಮನೆಗಳಲ್ಲಿ ಯಾವುದೇ ರೀತಿಯಿಂದ ಸುಸಜ್ಜಿತವಾಗಿ ಇಲ್ಲ.
ಒಂದು ಶೌಚಾಲಯನೂ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂದು ರೋಡೂ ಇಲ್ಲ, ಯಾವುದೇ ರೀತಿ ಕ್ಯೂರಿಂಗ್ನ ಆಗಿಲ್ಲ ಈ ಬಿಲ್ಡಿಂಗ್ನಲ್ಲಿ.
ಹ್ಞೂ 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 ಹ್ಞೂ
ಎಷ್ಟು ದಿನ ಬರ್ತಂತ ಗೊತ್ತೇ ಇಲ್ಲ. ಬಡವರು ಒಂದು ವೇಳೆ ಸಿಕ್ಕಿತಂದ್ರೆ ಜೀವಾಪಾಯದಿಂದ ಇರ್ತಾರೆ.
ಹ್ಞೂ
ಯಾಕಂತ ಕೇಳಿ ಕ್ಯೂರಿಂಗ್ ಆಗಿಲ್ಲ, ಮನೆ ಒಂದು ಇರ್ಬೇಕಾದ್ರೆ ಕ್ಯೂರಿಂಗ್ ಮಾಡ್ಬೇಕು. ಅದಕ್ಕಾಗಿ ಇದಂಥ ಸುಸಜ್ಜಿತ ಮನೆಗಳನ್ನು ಅಲ್ಲ ಅಂತ ನಮ್ಮ ಭಾವನೆ ಅಷ್ಟೇ.
ಅಂದರೆ ಈ ಬಿಲ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಈ ರೀತಿ ಎಲ್ಲ ಮಾಡಿ ಬಿಟ್ಬಿಟ್ಟಿದಾರ ಅಂತ
ಅವ್ರ ಅಭಿಪ್ರಾಯ ಹೆಂಗದನ್ರಿ, ಬಡವ್ರು ನೋಡ್ರಿ ಡಿ ಡಿ ಕಟ್ಟ್ಯಾರ, ಅದು ಸಿಗ್ತದೋ ಬಿಡ್ತದಂತ ಅವರಿಗಿಲ್ಲ, ಅದು ಕನಸು ಕಟ್ಕೊಂಡು ಕುಂತಾರ.
ಹಾಂ ಹಾಂ
ಬಡವ್ರು ನನಸಾತದಂತ ನಮ್ಮ ಬಗ್ಗೆ ಆದ್ರೆ ಯಾವ ರೀತಿ ಕ್ಲಾರಿಟಿನೂ ಇಲ್ಲ ರೀ.
ಹಾಂ ಹಾಂ
ಬಡವ್ರಿಗೆ ನನಸಾತದಂಬದೇ ಕ್ಲಾರಿಟಿ ಇಲ್ಲ, ಬಟ್ ಯಾರಿಗೆ ಸಿಗ್ತದಂತ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿರುವಂಥ ಆಡಳಿತ ಪಕ್ಷ ಭಾಳಷ್ಟು ಗಮನ ಹರಿಸಬೇಕು.
ಹಾಂ ಹ್ಞೂ
ಯಾಕಂತ ಕೇಳ್ರಿ, ಈಗ ಬಡವರು ಬಡವರಾಗಿ ಉಳ್ಯಾಕತ್ತಾರ, ಶ್ರೀಮಂತರು ಶ್ರೀಮಂತರಾಗಿ ಉಳ್ಯಾಕತ್ತಾರ.
ಹಾಂ
ಇದು ಬಡವ್ರ ಪರವಾಗಿ ಅದ, ಇದು ಬಡವ್ರ ಪರವಾಗಿ ನನ್ನ ಪ್ರಕಾರ ಇಲ್ಲ ಅಂತ ಅನ್ಸಕತ್ತದ.
ಹ್ಞೂ
ಯಾಕಂದ್ರೆ ಒಳ ಸರ್ಕಾರ ಆದೇಶ ಪಡ್ಬೇಕು, ಆ್ಯಕ್ಚುಲಿ ಬಡವರಿಗೆ ಸಿಗ್ಬೇಕಂತ ಸೀಮಿತ ಮಾಡ್ಬೇಕು. ಬಟ್ ಇದರಲ್ಲಿ ರಾಜಕೀಯ ಕೈವಾಡ ಅದ.
ಹ್ಞೂ
ಬಟ್ ರಾಜಕೀಯ ಕೈವಾಡದ್ರಿಂದ ಯಾರಿಗೆ ಹೆಂಗೆ ಸಿಗ್ತದೋ ಗೊತ್ತಿಲ್ಲ.
ಈಗ ಐವತ್ತು ಸಾವಿರ ರೂಪಾಯಿ ಡಿ ಡಿಗಳು ಆಲ್ಮೋಸ್ಟ್ ಕಟ್ಟಿದ್ದಾರೆ ಅಂತ ಕೇ ಹೇಳಿದ್ರಿ. ಆ ವಾಪಸ್ ತಗೊಂತಿದ್ದಾರೆ ಒಂದಷ್ಟು ಜನ, ನಮ್ಗೆ ಸಿಗಲ್ಲ ಬಿಡಪ್ಪ ಇದು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಕಳ್ಕೊಳ್ಳೋದು ಯಾಕೆ ಅಂತೇಳಿ ವಾಪಸ್ ತೊಗೊಂತಿದ್ದಾರೆ ಹೇಗೆ ಅಂತ?
ಇಲ್ಲ ಸರ್, ಇದು ಹೆಂಗೆ ನಡೆದ ಸರ, ಕೆಲವರು ಹೇಳ್ತಾ ಇದ್ದಾರೆ ಈ ಬಿಲ್ಡಿಂಗು ಆಗ್ತಾ ಇಲ್ಲ, ವಾಪಸ್ ತೊಗೊಳ್ರಿ ವಾಪಸ್ ತೊಗೊಳ್ರಿ ಅಂತಾರೆ.
ಹ್ಞೂ
ಕೆಲವರು ಭಯ ಬಿದ್ದು ವಾಪಸ್ಸನ್ನು ತೊಗೊಂಡಾರ, ಇನ್ನು ಕೆಲವರು ವಾಪಸ್ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಯಾಕೆ ಇದ್ದಾಟದ ನಮ್ಮ ಜೀವನ ನಡ್ಲಪ್ಪ ಅನ್ನೋ ದೃಷ್ಟಿಲಿಂದ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಯಾರಿಗೆ ಸಿಗ್ತದೋ ಯಾರಿಗಿಲ್ಲ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಬಿಲ್ಡಿಂಗ್ ಆ್ಯಕ್ಚುಲಿ ಒಂದು ಲೆಕ್ಕಕ್ಕೂ ಬಿಡೋದು ಒಂದು ಲೆಕ್ಕಕ್ಕೆ ಬೆಟ್ರ್ ಅಂತೀವಿ ನೋಡ್ರಿ. ಯಾಕಂದ್ರೆ ಕ್ಯೂರಿಂಗ್ ಆಗಿಲ್ಲ, ಕಂಫರ್ಟೇಬಲ್ ಯಾವುದೂ ಇಲ್ಲ. ಜಿ ಪ್ಲಸ್ ಟು ಅಂತ ಮನೆ ಇದೆ, ಅದು ಅನ್ಸೋಂಗೆ ಇಲ್ಲ ನಮ್ಮ ಪ್ರಕಾರ.
ಹಾಂ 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 ಇದ್ರ ಬದಲು ಗುಡಿಸ್ಲೇ ಬೆಸ್ಟು ಅಂತೀರಾ?
ಯಾವುದೇ ರೀತಿ ಸೌಲಭ್ಯನೂ ಇಲ್ಲ, ಗುಡಿಸಲೇ ಬೆಸ್ಟ್ ಅಂತ ನಮ್ಮ ಲೆಕ್ಕಕ್ಕೆ ಅಂದ್ ನೋಡ್ರಿ. ಇದು ಕಟ್ಟಿದ್ರೆ ವೇಸ್ಟ್ ಅಂತ ಅನ್ಸಕತ್ತೆ.
ಓಕೆ.
ತಿರುಗಾಡೋ ಜಾಗ ಅದಲ್ರಿ, ಅನೈತಿಕ ಚಟುವಟಿಕೆ ನಡಿತಾವ್ರಿ. ಬಟ್ ಕೆಲವ್ರಿಗೆ ಕಾಣುತ್ತೆ, ಕೆಲವ್ರಿಗೆ ಕಾಣಲ್ಲ.
ಹ್ಞೂ
ಬೀರ್ ಬಾಟ್ಲಿ, ಗುಟಕ, ಆಲ್ಮೋಸ್ಟ್ ಆಗಿ ರೂಮ್ ಕಿಟಕಿಗಳು ಎಲ್ಲಷ್ಟು ಹೊಡೆದವ ಅಂದ್ರೆ ಅವರಿಗೆ ಸ ಇದು ಅನುಕೂಲ ಆಗಿದೆ ರೀ ಅನೈತಿಕ ಚಟುವಟಿಕೆ ನಡೆಸೋಳಕ್ಕೆ.
ಹ್ಞೂ ಹ್ಞೂ
ಅದಕ್ಕಾಗಿ ಆದಷ್ಟು ಬೇಗ ಇದು ಪರಿಪೂರ್ಣ ಮಾಡಿಗೇಸಿ ಬಡವರಿಗೆ ಸಿಗುವಂಥ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಅಷ್ಟೇ.
ಅಲ್ಲ, ಇನ್ನೊಂದು ಅವ್ರು ಯಾರೋ ಹೇಳ್ತಿದ್ರಲ್ಲ, ಒಂದೊಂದು ಮನೆಗೆ ಮೂರು ಮೂರು ಬೀಗಗಳು ಆಲ್ರೆಡಿ ಹಾಕೊಂಡ್ಬಿಟ್ಟಿದಾರಂತ ಅವ್ರು, ನನಗೆ ಇದು ಮನೆ, ನನಗೆ ಇದೆ ಮನೆ ಅನ್ನೋಟು.
ಇದು ಹೆಂಗದಂತ ಸರ, ಬೀಗ ಹಾಕೊಂಡಾರ, ಬಟ್ ಅವರು ಅನಿಸಿಕೆಗಳೇನು ನನ್ನ ಮನೆ ನನಗೆ ಆದಾನಂತ ಒಂದು ಬೀಗ ಹಾಕೊಂಡಾರ. ಬಟ್ ಅದು ಮುಂದೆ ಒಳಗಿನ ರಾಜಕೀಯದ ಏನದು ಕೊಟ್ಟವರು ಬಿಟ್ಟವರು ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಬೀಗ ಹಾಕೊಂಡಾರ ಅಂದ್ಮ್ಯಾಗ ಆಂತರಿಕವಾಗಿ ಕೊಟ್ಟಾರ ಅಂತ ನಮಗೆ ಅಭಿಪ್ರಾಯಗಳು.
ಹ್ಞೂ
ಬೀಗ ಹಾಕ್ಲಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂತ ಅರ್ಥ.
ಹ್ಞೂ
ಸಾಮಾನ್ಯವಾಗಿ ಎಲ್ಲರಿಗೆ ಕಾಣೋ ವ್ಯವಸ್ಥೆನೇ ಆದರೆ ಅದಕ್ಕಾಗಿ ಒಳಗಿನ ಸಂಚು ನಡೆದ್ರೆ ನಡಿರ್ಬೋದು ರೀ.
ಹ್ಞೂ ಹ್ಞೂ
ಯಾವುದೇ ಆಗಲಿ ಗೊತ್ತಿಲ್ಲಾರ್ದ ವಿಷಯಗಳು ಒಳಗೆ ಒಂದೇ ಕೊಟ್ಟಿರ್ಬೋದು.
ಹ್ಞೂ
ಅದಕ್ಕಾಗಿ ಬೀಗ ಹಾಕೊಂಡ್ರೆ ನಮ್ಮ ಅಭಿಪ್ರಾಯಗಳು.
ಈಗ ಬಡವರು ಸಾರ್ವಜನಿಕರಾಗಿ ನೀವು ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ರಿ?
ನೋಡ್ರಿ, ಇದು ಬಡವ್ರ ಪರವಾಗಿದೆ ಅಂದ್ರೆ ಬಡವ್ರ ಪರವಾಗಿ ಆಗ್ಬೇಕು ರೀ.
ಹ್ಞೂ ಹ್ಞೂ
ಯಾವುದೇ ಆಗಲಿ ಇದ್ದವ್ರ ಪರವಾಗಿ ಆಗ್ಬಾರ್ದು ರೀ. ಈ ಮನೆಗಳನ್ನು ಬಡವರಿಗೆ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ ರೀ.
ಸರ್, ಈಗ ಎಲ್ಲರೂ ಕೂಡ ಅಷ್ಟೇ ಬಡವರು ಬಡವ್ರಿಗೋಸ್ಕರ ಕಟ್ತಿರೋಂಥದ್ದು ಬಡವ್ರಿಗೆ ಸೇರಬೇಕು ಅಂತ ಹೇಳ್ತಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ಥರ ಡಿಲೇ ಆಯಿತು ಅಥವಾ ಯಾರೋ ಇರೋರಿಗೆ ಕೊಡೋದಕ್ಕೆ ರೆಡಿ ಆಗ್ತಿದ್ದಾರೆ ಅಧಿಕಾರಿಗಳು ಅಂತಂದರೆ ನೀವು ಏನು ಮಾಡ್ಬೇಕು ಅನ್ಕೊಂಡಿದ್ರಿ?
ಖಂಡಿತ ಸರ್, ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ಸುಮ್ಮ ಕೊಡೋಂಗಿಲ್ಲ.
ಹ್ಞೂ
ನಮ್ಮ ಏನು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಯಾವ ರೀತಿ ಮುಂದಿನ ಕ್ರಮಕ್ಕಾಗಿ ಸಂಬಂಧಪಟ್ಟಿರ್ತಕ್ಕಂಥ ಏನು ಈ ಇಲಾಖೆ ತಾರತಮ್ಯ ಮಾಡಿ ನಿಜವಾದ ಫಲಾನುಭವಿಗಳು ಏನಾದರೂ ಇವರು ಮನೆಗಳನ್ನು ಹಂಚಿಕೆ ಮಾಡದೆ ಹೋದಲ್ಲಿ ಖಂಡಿತವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂಸರಂಗಿಲ್ಲ.
ಈಗ ಅರ್ಜಿ ಹಾಕಿರೋರು ಕೂಡ ಹೋರಾಟ ಮಾಡೋಣ ಅನ್ನೋಂಥ ಮಾತುಗಳು ಮಾತಾಡಿದ್ದಾರೆ ನಿಮ್ಮ ಹತ್ರ?
ಖಂಡಿತ ಸರ್. ಈಗಾಗಲೇ ಅಲ್ಲಲ್ಲಿ ನಮ್ಮೆಲ್ಲ ಇದೇನು ಐವತ್ತು ಸಾವಿರ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಐವತ್ತು ಸಾವಿರ ರೂಪಾಯಿ, ಜನರಲ್ನವ್ರಿಗೆ ಏನದ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿ ಈಗಾಗಲೇ ನಮ್ಗೆ ತಿಳಿದು ಬಂದದ.
ಹ್ಞೂ ಹ್ಞೂ
ಅವರು ಕೂಡ ಈಗಾಗಲೇ ಕೆಲವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ರೈತ ಸಂಘದ ಗಮನಕ್ಕೆ ತಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಇದನ್ನು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯ ಸಂಪೂರ್ಣ ದಾಖಲೆಗಳನ್ನು ತೆಗೆದುಕೊಂಡು ನಿಜವಾದ ಫಲಾನುಭವಿಗಳಿಗೆ ಮನೆ ಮುಟ್ಟಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೂಡ ಸಂಪೂರ್ಣ
ಹ್ಞೂ ಈಗ ನೀವು ಹೇಳಿದ್ರಿ ಸರ್ ಎಸ್ ಸಿ ಎಸ್ ಟಿಗೆ ಐವತ್ತು ಸಾವಿರ ರೂಪಾಯಿ, ಉಳಿದಂಥವ್ರಿಗೆ ಎಪ್ಪತ್ತೈದು ಸಾವಿರ ಅಂತ.
ಎಪ್ಪತ್ತೈದು
ಎಷ್ಟು ಜನ ಅರ್ಜಿ ಹಾಕೊಂಡಿದ್ದಾರೆ ಅಂತ ಅಲ್ಲಿವರು
ಕನಿಷ್ಠ ಒಂದು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಈಗಾಗಲೇ ಅರ್ಜಿಗಳು ಹೋಗಿದ್ದವು ಸರ್. ಯಾಕಂದರೆ ಯಾರೇ ಆಗಲಿ ಪಾಪ ಸಾವಿರಾರು ಸಂಖ್ಯೆಯಲ್ಲಿ ಬಡವರು ಅದಾರೆ.
ಹೋಗಿದ್ದಾರೆ? ಹ್ಞೂ
ಎರಡು ಸಾವಿರಕ್ಕಿಂತ ಮೇಲ್ಪಟ್ಟನು ಕೂಡ ಈಗಾಗಲೇ ಅರ್ಜಿಗಳನ್ನು ಕೂಡ ಸಲ್ಲಿಸಿದ್ದಾರೆ.
ಹ್ಞೂ
ಇಲ್ಲಿಗೆ ಇದನ್ನು ನಾವು ಬಿಡೋಂಗಿಲ್ಲ. ಇನ್ನೂ ಕೂಡ ಉಳಿದಿರ್ತಕ್ಕಂಥ ಜಾಗದಲ್ಲಿ ಇನ್ನೂ ಹೆಚ್ಚಿನ ಮನೆಗಳನ್ನು ನಿರ್ಮಾಣ ಮಾಡಿ ಈಗ ಏನು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಎಲ್ಲ ಮನೆಗಳನ್ನು ತಕ್ಷಣದಲ್ಲೇ ಇದನ್ನು ಸರಿ ಮಾಡ್ತಿರ್ತಕ್ಕ ನಂಬಿಕೆ ಅದ.
ಹ್ಞೂ ಹ್ಞೂ
ಒಂದು ವೇಳೆ ಅದನ್ನು ಮಾಡಲಿಲ್ಲಪ್ಪ ಅಂತಂದರೆ ಎಲ್ಲರೂ ಬಡವರು ಇನ್ನಿತರ ಬೇರೆ ಬೇರೆ ಎಲ್ಲ ಸಂಘಟನೆಗಳು ಸೇರಿ ದೊಡ್ಡ ಮಟ್ಟದಲ್ಲಿ ಈ ವಿಚಾರವಾಗಿ ನಾವು ಹೋರಾಟನ ಕೂಡ ಮಾಡಬೇಕಾಗ್ತದೆ.
ಸರ್, ಅವ್ರು ಹೇಳ್ತಿರೋಂಥದ್ದು ನಮ್ಮ ಸಂಘಟನೆಯವರು ಪ್ರತಿ ಇನ್ನು ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ ಅಂತ ಹೋರಾಟಕ್ಕೆ ರೆಡಿ ಅಂತ ಇದೆ. ನೀವು ಸಾರ್ವಜನಿಕರಾಗಿ ಶಹಾಪುರದ ಜನರಾಗಿ ನೀವು ಏನು ಮಾಡೋಣ ಅಂತ ಅನ್ಕೊಂಡಿದ್ದೀರಿ?
ಸರ್, ಈಗ ನಿಜವಾಗ್ಲೂ ಅಣ್ಣವ್ರು ಹೇಳ್ದಂಗೆ ಎಲ್ಲ ಫಲಾನುಭವಿಗಳು ಯಾರು ಅರ್ಹ ಫಲಾನುಭವಿಗಳು ಅರ್ಜಿ ಹಾಕಿದರೆ ಎಲ್ಲರೂ ಒಟ್ಟಾಗಿ ಹಲವಾರು ದಲಿತರಿಗೆ ಹಂಚಿಕೆ ಆಗಬೇಕಾಗಿರುವಂಥ ಮನೆ, ದಲಿತರು ಹಿಂದುಳಿದವರು ಬಡವರಿಗೆ ಬೇಕಾಗಿರುವಂಥ ಮನೆಗಳಿವು. ಎಲ್ಲರೂ ಒಟ್ಟಾಗಿ ಹೋರಾಟಕ್ಕೆ ಮುಂದಾದ್ರಷ್ಟೇ ಇದು ಬಡವರಿಗೆ ಸಿಗೋಕ್ಕೆ ಸಾಧ್ಯ.
ಹ್ಞೂ
ಅಕಸ್ಮಾತ್ ಏನಾದರೂ ನಾವು ಮ ಡಿ ಡಿ ಕಟ್ಟಿ ಅರ್ಜಿ ಹಾಕಿದ್ವಿ ಅಂತ ಮನೇಲಿ ಕುಂತ್ರೆ ಉಳುವವರ ಪಾಲೇ ಆಗುತ್ತೆ ಹೊರತಾಗಿ ಬಡವರ ಪಾಲಿಗೆ ಈ ಮನೆಗಳಲ್ಲ.
ಹ್ಞೂ
ನಿಜ ಹೇಳ್ಬೇಕಂದ್ರೆ ಹೋರಾಟನೇ ಕೊನೆಯ ಹಾದಿ, ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಹ್ಞೂ ಸರ್, ಆಲ್ಮೋಸ್ಟ್ ಒಂದು ಎರಡು ಸಾವಿರಕ್ಕೂ ಮೇಲೆ ಅರ್ಜಿಗಳು ಆಲ್ರೆಡಿ ಹಾಕೊಂಡಿದ್ದಾರೆ ಅಂತ ಪಾಪ. ಎಸ್ ಸಿ ಎಸ್ ಟಿ ಅವ್ರಿಗಂದ್ರೆ ಒಂದು ಐವತ್ತು ಸಾವಿರ, ಬೇರೆಯವ್ರಿಗಂದ್ರೆ ಎಪ್ಪತ್ತೈದು ಸಾವಿರ ಅಂತ ಹೇಳಿ. ಅವ್ರು ನಿಜವಾಗ್ಲೂ ಬಡವ್ರು ಸಿಗುತ್ತಂತ ಅಂತೀರಾ?
ಸಿಗೋದೇ ಇಲ್ಲ ಬಡವರಿಗೆ.
ಹ್ಞೂ ಹ್ಞೂ
ಯಾರು ಶ್ರೀಮಂತರ ಪಾಲಾಗಿ ಹೋದವ್ರು.
ಹ್ಞೂ ಈಗ ಆಲ್ಮೋಸ್ಟ್ ಎಲ್ಲರೂ ಒಂದೊಂದು ಮನೆಗೆ ಮೂರು ಮೂರು ಜನ ಬೀಗ ಹಾಕೊಂಡಿದ್ದಾರಂತೆ ಮೇಲೆ.
ಮೇಲೆ ಏನು ಆಯ್ಕೊಂಡಿಲ್ಲ, ಮುಂದೆ ಆಗ್ಬೋದು ಅದು.
ಹಾಂ ಹಾಂ ಇಲ್ಲ, ನಿಮ್ಮವ್ರು ನೋಡ್ಕೊಂಡು ಬಂದ್ರಂತೆ ಈಗ ಆಲ್ರೆಡಿ.
ಹೌದು ರೀ.
ಹಾಂ ಹಾಂ ಹ್ಞೂ ಏನು ಹೇಳ್ತೀರಿ ಸರ್ ಹೋಗಲಿ
ಇಲ್ಲಿ ಹಾಕಿದ್ದೆ ಸರ್, ಹಿಂದೆ ತೋರ್ಸೋಣ ಈಗ.
ಹಾಂ, ಇದು ಆ್ಯಕ್ಚುಲಿ ಅಂತಂತಂದ್ರೆ ಬಡವರಿಗೆ ಈ ಪ ಪ ಬಡವ ಫಲಾನುಭವಿಗಳಿಗೆ ಮಾತ್ರ ಸಿಗಬೇಕು, ಉಳ್ಕಿದ್ರೆ ಸಿಗಬಾರ್ದು.
ಈ ಯೋಜನೆ ಬಗ್ಗೆ ಏನು ಹೇಳ್ತೀರಿ? ಹಾಂ, ಈಗ ನಿಮ್ಮವ್ರು ಎಷ್ಟೊತ್ತು ಮಾತಾಡ್ತಿದ್ರು, ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂತಲೇ ಕಟ್ಸಿರೋ ಹಂಗೈತಿ ಇದೆಲ್ಲ ಅಂತ ಹೇಳ್ತಿದ್ರು.
ಹಾಂ, ಓ ಹಂಗಾಗನ ಆಗ್ಬೋದು ಅದು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಆಗ್ಬೋದು.
ಹ್ಞೂ ಹ್ಞೂ ಒಂದು ವೇಳೆ ಇದು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಏನು ಮಾಡೋಣ ಅನ್ಕೊಂಡಿದ್ದೀರ?
ಆಲ್ಮೋಸ್ಟ್ ಸ್ಟ್ರೈಕ್ ಮಾಡ್ಬೇಕಾಗ್ತದೆ.
ಮಾಡಬೇಕು ಅಂತ.
ಏಕೆ.
ಓಕೆ, ಕೇಳಿದ್ರಲ್ಲ, ಇದು ಶಹಾಪುರದ ಜನ ಹೇಳ್ತಿರುವಂಥದ್ದು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟೋದಕ್ಕೆ ಮುಂದಾಗಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಮನೆಗಳೇನೋ ಕಟ್ಟಿದ್ದಾರೆ, ಆದರೆ ಅದು ಯಾವುದೂ ಕೂಡ ಫಿನಿಶಿಂಗ್ ಸ್ಟೇಜ್ಗೆ ಬಂದಿಲ್ಲ.
ಬದಲಾಗಿ ಇನ್ನೊಂದು ಆರೋಪ ಮಾಡ್ತಿರುವಂಥದ್ದು ಏನು ಅಂತಂದ್ರೆ, ಎಮ್ ಎಲ್ ಎ ಅವರ ಪರವಾಗಿ ಯಾರೆಲ್ಲ ಹೋರಾಟಗಳನ್ನು ಮಾಡಿದ್ರು, ಅವ್ರ ಪರವಾಗಿ ಯಾರೆಲ್ಲ ಮತ ಯಾಚನೆಗೆ ಹೋಗಿದ್ರು ಅಂಥವ್ರಿಗೆ ಮಾತ್ರ ಇದು ಮೀಸಲಾಗಿರುವಂತಹ ಒಂದು ಬಿಲ್ಡಿಂಗು, ನಮ್ಗೆ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ತಿದ್ರೆ, ಮುಂದಿನ ದಿನದಲ್ಲಿ ಏನಾದರೂ ಅರ್ಹ ಫಲಾನುಭವಿಗಳಿಗೇನಾದರೂ ಈ ಒಂದು ವಸತಿಗಳು ಸಿಕ್ಕಿಲ್ಲ ಅಂತಂದ್ರೆ ಶಹಾಪುರದಾದ್ಯಂತಲೂ ಕೂಡ ಅಷ್ಟೇ ಉಗ್ರವಾದಂಥ ಹೋರಾಟ ಮಾಡೋದಕ್ಕೂ ಕೂಡ ನಾವು ರೆಡಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇರುವಂಥದ್ದು. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.